ನಮಸ್ತೆ ವೀಕ್ಷಕರೇ, SMART NEWS KANNADAಗೆ ಸ್ವಾಗತ. ಬೆಳಗಾವಿಯ ಚಳಿಗಾಲದ ಅಧಿವೇಶನ-ವಿಧಾನಸಭೆ ಸಭಾಧ್ಯಕ್ಷರಾದ ಯು.ಟಿ.ಖಾದರ್ ಫರೀದ್ ಹಾಗೂ ಬಸವರಾಜ್ ಹೊರಟ್ಟಿ ಅವರು ಪತ್ರಿಕಾಗೋಷ್ಠಿ ನಡೆಸಿದರು. ಡಿಸೆಂಬರ್ 8ರಿಂದ ಆರಂಭವಾಗುವ ಚಳಿಗಾಲದ ಅಧಿವೇಶನವನ್ನು ಅಚ್ಚುಕಟ್ಟಾಗಿ ನಡೆಸಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರು ಮಾತನಾಡಿ, ಸದನದ ನಿಯಮಗಳ ಪ್ರಕಾರ ಚರ್ಚೆಗೆ ಅವಕಾಶ ನೀಡಲಾಗಿದ್ದು, ಪ್ರತಿಭಟನಾ ಸ್ಥಳಕ್ಕೆ ಸಚಿವರನ್ನು ಕಳಿಸಿ ಜನರ ಅಹವಾಲನ್ನು ಸ್ವೀಕರಿಸಲು ವ್ಯವಸ್ಥೆ ಮಾಡಲಾಗಿತ್ತು. ಈ ಸಲವೂ ಕೂಡ ಅದೇ ಮಾದರಿಯಲ್ಲಿ ಕ್ರಮವನ್ನು ವಹಿಸಲಾಗಿದ್ದು, ಕಬ್ಬು ಬೆಳೆಗಾರರ ಸಮಸ್ಯೆಗೆ ಸರ್ಕಾರ ಸ್ಪಂದಿಸಿದೆ. ಅದಲ್ಲದೆ ಶಿಕ್ಷಣ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಮಸ್ಯೆಗಳ ಬಗ್ಗೆ ಮುಂಚಿತವಾಗಿಯೇ ಚರ್ಚಿಸಲು ತಿಳಿಸಿದೆ.
ಕೊಳ್ಬೇಕು. ಅದೆಲ್ಲ ಆ ಮೀಟಿಂಗ್ ಚರ್ಚೆ ಮಾಡಿ ನಾವು ತಿಳಿಸ್ತೇವೆ.
ಸರ್, ಇಲ್ಲಿ ಸದನದಲ್ಲಿ ಅಟೆಂಡೆನ್ಸ್ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಪಿಕ್ನಿಕ್ ತರ ಅಂತ ಇಲ್ಲಿ ಒಂದು ಜನರಿಗೊಂದು ಇದಾಗ್ಬಿಟ್ಟಿದೆ ಭಾವನೆ. 10 ದಿನ ಪಿಕ್ನಿಕ್ ಸಲುವಾಗಿ ಬರ್ತಾರೆ ಶಾಸಕರು, ಗೋವಾಕ್ಕೆ ಹೋಗ್ತಾರೆ ಮತ್ತು ವಾಪಸ್ ಹೋಗ್ಬಿಡ್ತಾರೆ. ಸೆಕೆಂಡ್ ವೀಕ್ ಅಂತೂ ಇರೋದೇ ಇಲ್ಲ ಅರ್ಧ ಮೇಲೆ.
ನೋಡಿ, ನಾವೆಲ್ಲರೂ ಕೂಡ ಸಕಾರಾತ್ಮಕವಾದ ಚಿಂತನೆಯಲ್ಲಿ ಇರಬೇಕು. ಯಾರು ಹೇಳಿದ್ರು ಅಟೆಂಡೆನ್ಸ್ ಇಲ್ಲ ಅಂತೇಳಿ? ಕಳೆದ ಸಲದ ನೀವು ಮಾಧ್ಯಮ ಅಥವಾ ನೀವು ಅದನ್ನು ತಗೊಳ್ಳಿ, ಭಾಳಷ್ಟು ಉತ್ತಮವಾದ ಅಟೆಂಡೆನ್ಸ್ ಇದೆ. ಬೇರೆ ರಾಜ್ಯಗಳು ಮತ್ತು ಬೇರೆ ದೇಶಗಳ ಅಲ್ಲಿಯ ಪ್ರತಿನಿಧಿಗಳ ಇದನ್ನು ನೋಡುವಾಗ ನಮ್ಮ ಎಲ್ಲರೂ ಕೂಡ ಬರ್ತಾರೆ. ಮತ್ತು ಕೆಲವೊಂದು ಸಲ 100ಕ್ಕೂ 100 ಎಲ್ಲಿಯೂ ಕೂಡ ಇರುವುದಿಲ್ಲ, ಕೆಲವೊಂದು ಸಮಸ್ಯೆ ಇಲ್ಲ ಅಂತ ಹೇಳುವುದಿಲ್ಲ, ಕಾರ್ಯಕ್ರಮ ಇರ್ತದೆ. ಅದೇ ಬಂದವರೆಲ್ಲ ಕೂಡ ನಾವು 8 ಗಂಟೆ ಅಂತ ಹೇಳಿದರೆ ಮುಖ್ಯಮಂತ್ರಿಗ ಸೇರಿಕೊಂಡು, ಪ್ರತಿಪಕ್ಷದ ನಾಯಕರನ್ನು ಸೇರಿಸಿಕೊಂಡು ಎಲ್ಲ ಹಿರಿಯ ಶಾಸಕರು ಕೂಡ 8 ಗಂಟೆಯಿಂದ 8 ಗಂಟೆಗೆ ಬಂದಿದ್ದಾರೆ. ಕಳೆದ ಸಲ 9 ಗಂಟೆಯಿಂದ 9 ಗಂಟೆಗೆ ಬರ್ತಾರೆ. ರಾತ್ರಿ 1 ಗಂಟೆ ತನಕ ಆದರೂ ಕೂಡ ಕೂತ್ಕೊಳ್ತಾರೆ. ಇದೆಲ್ಲ ಕೂಡ ಆಸಕ್ತಿ ಇದ್ದ ಕಾರಣ ಅಲ್ಲ ಇರುವುದು. ಯಾರು ಕೆಲವು ಬರಲಿಲ್ಲ ಅಂತ ಎಲ್ಲರಿಗೂ ಅದನ್ನು ನಾವು ತರುವಂಥದ್ದು ಸರಿಯಲ್ಲ. ಮತ್ತು ಕಳೆದ ಸಲ ಅಧಿವೇಶನ ಉತ್ತರ ಈ ಭಾಗದ ಅಧಿವೇಶನ ಸಮರ್ಪಕವಾಗಿದೆ, ಚೆನ್ನಾಗಿ ಆಗಿದೆ, ಭಾಳಷ್ಟು ಚರ್ಚೆ ಆಗಿದೆ. ನೀವೆಲ್ಲ ಕೂಡ ಅದರ ಬಗ್ಗೆ ನಮಗೆ ಶ್ಲಾಘನೆ ಮಾಡಿದ್ದೀರಿ, ಇವರವರೇ ಶ್ಲಾಘನೆ ಮಾಡಿದ್ದಾರೆ. ಆದ ಕಾರಣ ಜನರಿಗಿರುವಂಥ ಒಂದು ಒಂದು ಚಿಂತನೆಯನ್ನು ದೂರ ಮಾಡೋ ಜವಾಬ್ದಾರಿ ಅದು ನಿಮ್ಮ ಮಾಧ್ಯಮ ಮಿತ್ರರ ಜವಾಬ್ದಾರಿ. ನಿಮ್ಮ ಮೇಲೆಲ್ಲ ಕೂಡ ಡಿಪೆಂಡ್ ಆಗಿರ್ತದೆ. ಅದಕ್ಕೆ ನೀವು
ಚರ್ಚೆಗೆ ಮಾತ್ರ ಸೀಮಿತ ಆಗ್ತಿದೆ, ಯಾವ ಅನುಷ್ಠಾನ ಆಗ್ತಾ ಇಲ್ಲ ಅಂತ ಹೇಳಿ.
ಯಾವುದು ಅದನ್ನು ಅದಕ್ಕಾಗಿ ಮತ್ತೆ ಚರ್ಚೆ ಮಾಡ್ತೇವಲ್ಲ. ಈ ಎಲ್ಲಿಯಾದರೂ ಚರ್ಚೆ ಆಗಿ ಸರ್ಕಾರ ಮಾತು ಕೊಟ್ಟಿದ್ದಲ್ಲಿ ಅದನ್ನು ಇಲ್ಲದನ್ನು ರೇಸ್ ಮಾಡ್ಬೋದು, ಚರ್ಚೆ ಮಾಡ್ಬೋದಲ್ಲ.
ಪದೇ ಪದೇ ಅದೇ ವಿಷಯ ಚರ್ಚೆ ಅಂದ್ರೆ ವ್ಯಾಲ್ಯೂ ಇರಲ್ಲ ಸರ್.
ಸರ್, ಒಂದೂವರೆ ದಶಕ ಆಯ್ತು ಸರ್, ಬರೀ ಚರ್ಚೆಯಲ್ಲೇ ಹೋಗ್ತಾ ಇದೆ.
ಬರೀ ಒಂದೇ ವಿಷಯ ಸರ್.
ನೋಡಿ, ಈಗ ನಿಮಗೆ ಏನೆಲ್ಲ ಅದು ಆಗಿದೆ ಅಂತ ಹೇಳಿದರೆ ನಾವು ಕೇಳಿದಾಗ ಸರ್ಕಾರ ಸಮಗ್ರ ಉತ್ತರ ಕೊಡ್ತಾರೆ. ಭಾಳಷ್ಟು ಅದನ್ನು ಏನಾಗಿದೆ ನಾನಿಲ್ಲಿ ಹೇಳಿ, ನಾವು ಸರ್ಕಾರ ಅಲ್ಲ, ನಾವೀಗ ಬರೀ ಸ್ಪೀಕರ್ ಆಗಿದ್ದೇವೆ. ನಾವು ಅಧಿವೇಶನ ನಡೆಸುವ ನಮ್ಮ ಜವಾಬ್ದಾರಿ. ಅದು ನೀವು ಸರ್ಕಾರ ಹತ್ರ ಕೇಳಿದರೆ ಏನೆಲ್ಲ ಆಗಿದೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ.
ನಿಮ್ಗೆ ಅದಕ್ಕೆ ಪರ್ಸನಲಿ ಏನು ಅನುಷ್ಠಾನ ಬಂದಿದ್ದು ನಿಮಗೆ ಮಾಹಿತಿ ಇದ್ದೇ ಇರ್ತದೆ ಸರ್ ಚರ್ಚೆ.
ಯಾವುದು
ಸರ್ಕಾರಕ್ಕೆ ನೀವು ಸೂಚನೆ ನೀಡಬಹುದಲ್ಲ?
ಬರೀ ಚರ್ಚೆ ಆಗ್ತಾ ಇದೆ ಹೊರತಾಗಿ.
ಇಲ್ಲ, ಅದಮ್ಮ ಹೇಳಿ ಚರ್ಚೆ ಮಾತ್ರ ಅನುಷ್ಠಾನ ಮಾಡಲೇಬೇಕು. ಮಾಡದಿದ್ದರೆ ಇವರ ಎಶ್ಯೂರೆನ್ಸ್ ಕಮಿಟಿ ಇದೆ, ಅಲ್ಲಿ ಬರೆದು ಕೊಟ್ಟರೆ ಅಲ್ಲಿ ಕಮಿಟಿಯಲ್ಲಿ ತಗೊಳ್ತಾರೆ. ನೀವು ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಲಿಕ್ಕೆ ಕೊಟ್ಟಿದ್ದು ಯಾಕೆ ಇಂಪ್ಲಿಮೆಂಟ್ ಆಗಲಿಲ್ಲ ಅಂತೇಳಿ ಎಶ್ಯೂರೆನ್ಸ್ ಕಮಿಟಿಯಲ್ಲಿ ಕೇಳುವಂಥ ಎಲ್ಲ ಅವಕಾಶಗಳಿದೆ. ಅದು ಆಗದಿದ್ದರೆ ಮತ್ತೆ 3 ತಿಂಗಳಿಗೊಮ್ಮೆ ಇಲ್ಲಿ ಸೆಷನ್ ನಡೀತದೆ ಬೆಂಗಳೂರಿನ ಅಥವಾ ಇಲ್ಲಿ ಕೇಳುವಂಥ ಅವಕಾಶ ಇದೆ. ಇಲ್ಲಿ ಮತ್ತೆ ಕೇಳಲಿಕ್ಕೆ ಆಗ ಬಹಳ ಸ್ಪಷ್ಟತೆ ಬರ್ತದಲ್ಲ. ಕಳೆದ ಸಲ ನೀವು ಹೇಳಿದ್ದೀರಿ, ಇದು ಆಗಿದೆ ಆಗಿಲ್ವ, ಆಗ ಸರ್ಕಾರ ಉತ್ತರ ಕೊಡ್ತದೆ. ನಮ್ಮ ಕೆಲಸ ಅಧಿವೇಶನ ಚೆನ್ನಾಗಿ ನಡೆಸುವುದು ನಮ್ಮ ಜವಾಬ್ದಾರಿ. ಅದು ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಮತ್ತು ಎಲ್ಲರನ್ನು ವಿಶ್ವಾಸ ತಗೊಂಡು ಸಮರ್ಪಕವಾಗಿ ಅಧಿವೇಶನ ನಡೆಸುವುದು ನಮ್ಮ ಜವಾಬ್ದಾರಿ, ನಂದು ಮತ್ತು ಸಭಾಪತಿಗಳು.
ಈಗ ರಾಜೀವ್ ಕಾಗೆ ಅವ್ರು ಏನಾದ್ರು ಪತ್ರ ಬರ್ದಿದ್ದಾರೆ, ಈ ಸಲ ಅಧಿವೇಶನದ ಪ್ರತ್ಯೇಕ ರಾಜ್ಯದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಆ ರೀತಿ ಏನಾದ್ರು ಸಮಯಾವಕಾಶ ಕೇಳಿದಾರ?
ನಮಗೇನು ಅದೇನು ಮಾಹಿತಿ ಬರಲಿಲ್ಲ.
ಆ ಥರದ ಪ್ರತ್ಯೇಕ ರಾಜ್ಯ ಚರ್ಚೆಗೆ ಏನಾದ್ರು ಶಾಸಕರು ಮುಂದಾದ್ರೆ ಅವಕಾಶ ಕೊಡ್ತೀರಾ?
ಕೇಳಿದ್ರೆ ಅವಕಾಶ ಕೊಡ್ತೀರಾ ಸರ್?
ಅಲ್ಲ, ಅದು ಅವ್ರು ಕೇಳೋದೇ ತಪ್ಪು. ಇದನ್ನು
ಅವರು ಮಾತಾಡೋಕೆ ಎಲ್ಲ ಸ್ವತಂತ್ರದಾರ.
ಅಧಿವೇಶನ 10 ದಿನ
ಸದನದಲ್ಲಿ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ನೋಡೋದು ನಮ್ಮ ಜವಾಬ್ದಾರಿ. ಏನು ಬೇಕಾದ ಮಾತಾಡೋದು ಅವ್ರ ಜವಾಬ್ದಾರಿ, ಯಾವ ರೀತಿ ಮಾತಾಡ್ಬೇಕಂತ ಹೇಳೋದು ನಮ್ಮ ಜವಾಬ್ದಾರಿ. ಅದಕ್ಕೆ ಅದನ್ನು ಸಿಚುವೇಶನ್ ಪ್ರಕಾರ ನೋಡ್ತೀವಿ. ಸಿಚುವೇಶನ್ ಹೆಂಗೆ ಬರುತ್ತೆ ಆ ಥರ ನಾವು ನಮ್ಮ ಸದನದ ನಿಯಮ ಪ್ರಕಾರ ನಡೆಸ್ಬೇಕಾಗುತ್ತೆ, ಅದನ್ನು ನಡೆಸ್ತೀವಿ.
ಅಲ್ಲ ಸರ್, ಅವ್ರು ಮನವಿ ಮಾಡ್ಕೊಂಡ್ರೆ ಏನೋ ಅವಕಾಶ ಕೊಡ್ತೀರಾ?
ಈಗ ಆಲ್ರೆಡಿ
ಅದನ್ನು ನೋಡ್ತೀವಿ ನಾವು. ಅದನ್ನು ಸಿಚುವೇಶನ್ ಹೆಂಗೆ ನಮ್ಮಲ್ಲಿ ಕೆಲವು ನಿಯಮಗಳಿದಾವೆ, ಆ ನಿಯಮಗಳೊಳಗೆ ಚೌಕಟ್ಟಿನಲ್ಲೇ ಮಾಡಬೇಕಲ್ಲ, ಚೌಕಟ್ಟಿನಲ್ಲೇ ಮಾಡಬೇಕು. ಅಂಥ ಮಾಡೋಕೆ ಚರ್ಚೆ ಮಾಡೋಕೆ ಆಗುತ್ತೀವೋ ಇಲ್ಲೋ ನಾವು ನೋಡಿ ಅದನ್ನು ಅಲೌ ಮಾಡ್ಬೇಕು, ಅಲೌ ಮಾಡ್ತೀವಿ. ಅಲೌ ಮಾಡೋಕೆ ಬರಲಿಲ್ಲ ಅಂದ್ರೆ ಅಲೌ ಮಾಡೋಂಗಿಲ್ಲ.
ಮೂರು ಪ್ರಮುಖ ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ ಕಳೆದ 10 ವರ್ಷದಿಂದ. ಬೆಳಗಾವಿನ ಎರಡನೇ ರಾಜಧಾನಿ ಘೋಷಣೆ ಮಾಡಬೇಕು, ಸುವರ್ಣ ವಿಧಾನಸೌಧಕ್ಕೆ ಸೆಕ್ರೆಟರಿಯೇಟ್ ಮಟ್ಟ ಕಚೇರಿಗಳನ್ನು ಸ್ಥಾಪಿಸಬೇಕು, ಜೊತೆಗೆ ಈ ಕಿತ್ತೂರು ಕರ್ನಾಟಕ ಅಂತ ಏನ್ ಮಾಡ್ತಾರೆ ಅದು ಅಭಿವೃದ್ಧಿ ಮಂಡಳಿ ಮಾಡ್ಬೇಕಂತೇಳಿ. ಕಲ್ಯಾಣ ಕರ್ನಾಟಕದ ಘೋಷಣೆಗಳೆಲ್ಲ ಆಗ್ತಾವೆ, ಕಿತ್ತೂರು ಕರ್ನಾಟಕ ಭಾಗಕ್ಕೆ ಯಾಕೆ ಆಗ್ತಾ ಇಲ್ಲ? ಒಂದ್ ವೇಳೆ ಆಗದಿದ್ರೆ ನಾ ಈ ಪ್ರತ್ಯೇಕ ರಾಜ್ಯದ ಬಗ್ಗೆ ಮಾತಾಡ್ತೀನಿ ಅಂತ ಸ್ವತಃ ರಾಜೀವ್ ಕಾಗೆ ಒಂದಲ್ಲ ಸರ್ 10 ಬಾರಿ ಪುನರುಚ್ಚಾರ ಮಾಡಿದ್ದಾರೆ.
ಅದನ್ನು ಸಿದ್ದರಾಮಯ್ಯ ಅವ್ರು ಕೇಳ್ಬೇಕು ನೀವು,
ನಿಮ್ಮ ಫ್ರೆಂಡ್.
ನಮ್ಮ ಕೆಲಸ ಅಲ್ಲ ಅದು.
ಸರ್, 10 ದಿನ ಅಧಿವೇಶನದಾಗ ಫುಲ್ ಟ್ರಾಫಿಕ್ ಆಗುತ್ತೆ ಸರ್. ಅದಕ್ಕೆ ಏನಾದ್ರು ಸಾಮೂಹಿಕ ಸಾರಿಗೆ ಯೂಸ್ ಮಾಡ್ತಾರೆ ಶಾಸಕರಿಗೆ, ಸಚಿವರಿಗೆ, ನೀವು ಆ ರೀತಿ ಯೂಸ್ ಮಾಡತ್ತೆ ಹೇಳ್ತೀರಾ ನೀವು?
ಇಲ್ಲ ಇಲ್ಲ, ನಾವು ಇಲ್ಲಿಂದ ಮಾತ್ರ ಸಾಮೂಹಿಕ ಬೇರೆ ಪಬ್ಲಿಕ್ಗೆ
ಶಾಲಾ ಮಕ್ಕಳಿಗೆಲ್ಲ ಭಾಳ ಸಮಸ್ಯೆ ಸರ್. ಬೆಳಿಗ್ಗೆ 9 ಗಂಟೆಗೆ ಹೋಗೋರು 12 ಗಂಟೆಗೆ ಹೋಗ್ತಾರೆ ಸರ್ ಸ್ಕೂಲ್ಗೆ. ಫುಲ್ ಎಲ್ಲ ರೋಡ್ ಬ್ಲಾಕ್ ಮಾಡಿಬಿಡ್ತಾರೆ.
ಅದು ಪೊಲೀಸ್ ಕಮಿಷನರು ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಹೇಳಿವಿ, ಅದು ಮಾಡಿಸ್ಬೇಕು.
ಎಲ್ಲಿ ಬ್ಲಾಕ್ ಮಾಡೋದು?
ಲೋಕಲ್ ಸ್ಕೂಲ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಹೋಗೋಕ್ಕಾಗಲ್ಲ. ಗೌರ್ಮೆಂಟ್ ಬಸ್ಸಿಗೆ ಹೋಗ್ತಾರೆ, ಬಸ್ಗಳು ನಿಲ್ಲಿಸ್ಬಿಡ್ತಾರೆ.
ಅಲ್ಲ, ಅದು ಆಯ್ತದ ಅವರು ಸಂಬಂಧಪಟ್ಟವ್ರು.
ನೋಡ, ಆದಷ್ಟು ಆ ತೊಂದರೆ ಕಡಿಮೆ ಆಗೋ ರೀತಿ ನಾವು ಆಡಳಿತ ಸೂಚನೆ ಕೊಡ್ತೇವೆ, ಸಮಯ ನೋಡಿಕೊಂಡು ಯಾವ ರೀತಿ ಮಾಡ್ಬೋದು ಅಂತೇಳಿ.
ಎಸ್ ಎಸ್
ಸರ್, ಈಗ ಪ್ರತಿಭಟನೆಗಳ ವಿಚಾರಕ್ಕೆ ಬಂದ್ರೆ ಕಳೆದ ಬಾರಿ ಒಂದು ವ್ಯವಸ್ಥೆ ಅಂದ್ರೆ ಒಬ್ಬರು ಸಚಿವರಿಗೆ ನೇಮಕ ಮಾಡ್ತಿದ್ವಿ, ಅವರೇ ಹೋಗಿ ತೊಗೊಂಡ್ಬರ್ತಿದ್ರು. ಬಟ್ ಎಷ್ಟೋ ಪ್ರತಿಭಟನೆಗಳು ಅವ್ರು ಒಬ್ಬರೇ ಬರೋದ್ರಿಂದ ಆಯಾ ಇಲಾಖೆಯವ್ರು ಬರ್ಬೇಕಂತೇಳಿ ಮತ್ತೆ ಪ್ರತಿಭಟನೆಗಳನ್ನು ಕಂಟಿನ್ಯೂ ಮಾಡಿಕೊಂಡು
ಇಲ್ಲ, ಈ ಸರಿ ಹಂಗಾಗೋದಿಲ್ಲ. ಒಬ್ಬೊಬ್ಬ ಮಂತ್ರಿಗಳು ಹೋಗ್ತಾರೆ, ಒಬ್ಬ ಮಂತ್ರಿ ಹೋಗಲ್ಲ. ಒಂದೊಂದು ದಿವಸ ಒಬ್ಬೊಬ್ಬ ಮಂತ್ರಿಗಳು ಹೋಗ್ತಾರೆ. ಯಾವ ಸದನದಲ್ಲಿ ಈಗ ಎಜುಕೇಷನ್ ಮಿನಿಸ್ಟರ್ ಅಂತೇಳಿ ಅವ್ರದ್ದೇನಿಲ್ಲ ಅಂದ್ರೆ ಅವ್ರು ಹೋಗ್ತಾರೆ, ಹೆಲ್ತ್ ಮಿನಿಸ್ಟರ್ ಇದ್ದ ಅವ್ರು ಹೋಗ್ತಾರೆ. ಒಂದೊಂದು ಸರಿ ಒಬ್ಬೊಬ್ಬರು ಹೋಗುವಂಥದ್ದು ಈಗಾಗಲೇ ತೀರ್ಮಾನ ಮಾಡಿ ಅದ್ರ ಕಡೆ ಕಳಿಸ್ತೇವೆ.
ಬಟ್ ಕಳೆದ ಬಾರಿ ಆಗಿದ್ದೇನಂದ್ರೆ ಸರ್, ಆಯಾ ಇಲಾಖೆಯವರ ಬರ್ಬೇಕು ಅಂತೇಳಿ ಪಟ್ಟಿ ಹಿಡ್ಕೊಂಡು ಕೂತ್ ಬಿಡ್ತಾರೆ.
ಅಲ್ಲ, ಎಲ್ಲ ಈಗ ಒಂದು ನಿಮಿಷ ಒಂದು ನಿಮಿಷ. ಒಂದು ನಿಮಿಷ, 10 ಇಲಾಖೆ ಅದಾವು, 10 ಮಂದಿ ಮಂತ್ರಿಗಳವ್ರನ್ನ ಸದನ ಹೆಂಗೆ ನಡೆಸ್ಬೇಕು?
ಒಂದು ಟೈಮ್ ನಿಗದಿ ಮಾಡಿ ನಾವು.
ಅದು ಹೆಂಗೆ ಮಾಡೋಕ್ಕಾಗತ್ತೆ? ಮಾಡೋಕ್ಕಾಗೋದಿಲ್ಲ. ಬಟ್ ನೀವು whatever the statement given by the minister on the floor ಅದು it should be implemented by the government. ಅಲ್ಲಿ ಕೊಟ್ಟಿರ್ತಾರೆ, ಅವ್ರು ಏನು ಬಂದು ಹೇಳ್ತಾರೆ, ಇಂಥವ್ರು ಬಂದು ಹೇಳ್ತಾರೆ ಇಲ್ಲಿ ಸದನದಲ್ಲಿ ಹಿಂಗೆ ಹಿಂಗೆ ಅವರು ಸ್ಟ್ರೈಕ್ ಮಾಡ್ಯಾರೆ, ಇಂಥ ಬೇಡಿಕೆ ಐತಿ ಹೇಳ್ತಾರೆ. ಆ ಬೇಡಿಕೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಅವ್ರು ಹೇಳ್ತಾರೆ. ಎಲ್ಲ ಮಿನಿಸ್ಟ್ರುಗಳು ಎಲ್ಲ ಇಲಾಖೆಯವ್ರು ಬರೋಕ್ಕಾಗೋಲ್ಲ, ಖಾಲಿದ್ರೆ ಬರ್ತಾರೆ.
ಸರ್, ಲಾಸ್ಟ್ ಟೈಮ್ ಪ್ರತಿಭಟನೆಗಳ ಸಂಖ್ಯೆ ತಗ್ಗಿಸೋ ಸಭೆ ಅದು ಮಾಡ್ತೇವೆ ಅಂತ ಹೇಳಿದ್ರಿ. ಈ ಬಾರಿನೂ ಆ ಥರ ಪ್ರಯತ್ನ ಮಾಡ್ತೀರಾ ಆಯಾ ಇಲಾಖೆಯವ್ರಿಗೆ ಇದನ್ನೇನು?
ಈಗ ಆಗಲೇ ನೋಡಿ, ಮೇಜರ್ ಏನಂತಂದ್ರೆ ರೈತರದ್ದು ಪ್ರಾಬ್ಲಮ್ ಕಬ್ಬಿಂದು ಸಾಲ್ವ್ ಆಗೈತಿ. ಮತ್ತು ಎಜುಕೇಷನ್ದಲ್ಲಿ ನಾವು ಆಗಲೇ ಮಿನಿಸ್ಟರ್ಗೆ ಈ ಒಂದು 15 ದಿವಸದಿಂದ ಹೇಳಿವು, ಹೆಲ್ತ್ ಅವ್ರಿಗೆ ಹೇಳಿವು, ಅವ್ರವ್ರ ಸಾಧ್ಯ ಆದಷ್ಟು ಎಷ್ಟೆಷ್ಟು ಸಮಸ್ಯೆಗಳು ಅದಾವು. ಮೇಜರ್ ಇರೋದು ಎಜುಕೇಷನು, ಹೆಲ್ತು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಇವ ಜಾಸ್ತಿ ಎಲ್ಲ ಸಮಸ್ಯೆಗಳು. ಅವಕ್ಕೆ ಅವ್ರವ್ರು ತಿಳಿಸ್ಬಿಟ್ಟು ಆದಷ್ಟು ಅವನ್ನೆಲ್ಲ ಸರಿಪಡಿಸಂತೇಳಿ ಮಾಡ್ತಾರೆ. ಮಾಡಿ ಅದ್ರ ಎಷ್ಟು ಸಾಧ್ಯ ಐತೆ ಅಷ್ಟು ಕಡಿಮೆ ಮಾಡ್ತಾರೆ. ಉಳ್ದದ್ದು ಮತ್ತು ಮಾಮೂಲಿ ನಡೀತದೆ. ಇನ್ನು ಕೆಲವರು ಆದರೂ ಬರ್ತಾರೆ, ಅದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ.
ಈ ಅಧಿವೇಶನ ಹೆಸರು ಹೇಳಿ ಅಧಿಕಾರಿಗಳು ಕೆಲವೊಬ್ರು ಸರ್, ಅಲ್ಲಿ ಇರ್ತಕ್ಕಂಥ ಜನರಿಗೆ ನಮ್ಮ ಅಧಿವೇಶನ ಡ್ಯೂಟಿ ಹಾಕ್ಯಾರ ಅಂತೇಳಿ ಅಲ್ಲಿ ಆಫೀಸ್ ಕಚೇರಿಗೇನೆ ಬರಲ್ಲ, ಸರ್ಕಾರಿ ಕಚೇರಿಗೆ. ಅವರಲ್ಲಿ ಗೈರು ಹಾಜರಣೆ ಇರುತ್ತೆ. ಪ್ರತಿ ಸಲ ಅಲ್ಲಿ ಜನ ಬರೋದು, ಅರ್ಜಿ ಹಾಕೋದು, ಲೈನ್ ಹಚ್ಚೋದು, ಇಲ್ಲ ನಮ್ಗೆ ಎಲ್ಲಿದ್ದಾರೆ ಸರ್, ಅಧಿವೇಶನ ಡ್ಯೂಟಿಗೆ ಹೋಗಿದ್ದಾರೆ.
ಏನು 10 ದಿವಸ ನಡೆಯಬೇಕಾದ್ರೆ ಮತ್ತೆ ಆಟ ಆಗ್ತದೆ.
ಆಗಲ್ಲ, ಆಗಲ್ಲ.
ಅಲ್ಲ, ಎಲ್ಲರೂ ಇರಂಗಿಲ್ಲ.
ಇಲ್ಲ.
ಅದು ನೀವು ಡಿಸಿಗೆ ಕಂಪ್ಲೇಂಟ್ ನೋಡ್ಕೊಳ್ಳಿ.
DC ಅವ್ರೆ ನೀವು.
ಹೋದ್ ಸರಿನೂ ಸರ್.
ಅಲ್ಲಲ್ಲ, ಆಯ್ತು, ನೀವು ಹೇಳೋದು ಕರೆಕ್ಟ್ ಐತಿ. ಅದು ರೆಸ್ಪಾನ್ಸಿಬಿಲಿಟಿ DC ಅವ್ರು ಕೊಡ್ತೀವಿ, ಅವ್ರು ನೋಡ್ಕೊಳ್ಳಿ. ಅವ್ರು ಯಾಕೆ ನೀವು ಹೇಳೋದು ಕರೆಕ್ಟ್. ಒಬ್ಬರೆಲ್ಲ ಅಧಿವೇಶನಕ್ಕೆ ಹೋಗ್ಕಣಂತ ಎಲ್ಲೇ ಹೋಗ್ಬಿಡ್ತಾರೆ, ಅದಾಗಬಾರ್ದು. DC ಅವ್ರು ಯಾವ ಇಲಾಖೆಯವ್ರಿಗೆ ಮಾಡ್ಯಾರ ಅವ್ರು ನೋಡ್ಕೊಳ್ಳೋ ಜವಾಬ್ದಾರಿ. ಹಂಗೆ ಅಕಸ್ಮಾತ್ ಇವ್ರು ನಿಮ್ಮ ಗಮನಕ್ಕೆ ಸಹ ಗಮನಕ್ಕೆ ಬಂದ್ರೆ ಇಮಿಡಿಯೇಟ್ಲಿ ಕ್ರಮ DC ಅವ್ರು ತೊಗೊಳ್ತಾರೆ. ಇದು ಲೆಫ್ಟ್ DC.
ಸರಿ, ಸುವರ್ಣಸೌಧ ಆಗಿ 12 ವರ್ಷ ಆಯಿತು, ಇನ್ನೂ ಕೂಡ ಒಮ್ಮೆ ಪೂರ್ವ ಬಂದ ಸುಣ್ಣ ಬಣ್ಣ ಆಗಿಲ್ಲ. ಪ್ರತಿ 5 ವರ್ಷಕ್ಕೆ ಒಮ್ಮೆ ಸುಣ್ಣ ಬಣ್ಣ ಮಾಡಿ, ಯಾಕಂದ್ರೆ ಎಲ್ಲ ಸಾಗವಾನಿ ಕಟ್ಟಿಗೆ ಇದಾರೆ ಸರ್, ಒಮ್ಮೆಯೂ ಮಾಡಿಲ್ಲ. 3-4 ಬಾರಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಣಕಾಸು ಇಲಾಖೆಗೆ ಶಿಫಾರಸು ಪತ್ರ ಬರೆದ್ರು ಕೂಡ ದುಡ್ಡಿಲ್ಲ, ಅಥವಾ 1 ಲಕ್ಷದ 1 ಕೋಟಿದಲ್ಲೇ ಮುಗಿಸ್ಕೊಳ್ಳಿ, ಈ ಥರ ರಿಪ್ಲೈ ಬರ್ತಿದೆ.
ನಿಮ್ಮ ಸಲಹೆಯನ್ನು ಚರ್ಚೆ ಮಾಡ್ತೇವೆ.
ಇದು ಕೇಳಿ ಎಲ್ಲರೂ ಒಂದು ನಿಮಿಷ ಕೇಳಿ. ಆಸ್ತಿ ಬೆಳಗಾವಿ ಇದ್ದಿದ್ದು, ಒಂದೇ ಒಂದು ನಿಮಿಷ ಕೇಳಪ್ಪ. ಆಸ್ತಿ ಬೆಳಗಾವಿ ಇದ್ದಿದ್ದು, ಬೆಳಗಾವಿ ಆಸ್ತಿಯನ್ನು ನೋಡ್ಕೊಳ್ಳೋರು ಯಾರು? ಬೆಳಗಾವಿ DC ಅವರು. ಅವರೇ ನೋಡ್ಕೋಬೇಕು ಅದನ್ನು. ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಬೇಕಾದ್ರೆ ನಮ್ಗೆ ತಿಳಿಸಿ ದುಡ್ಡು ಗಿಡ್ಡು ಕಳಿಸೋದು ಕೊಡೋದು ಅವ್ರು ಕೊಡ್ತೀವಿ ನಾವು. ಬಟ್ ನೋಡೋದು ಅವ್ರದ್ದೇ. ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳ್ದಂಗೆ ಆಗ್ಬಾರ್ದು.
ಕೋಟ್ಯಾಂತರ ರೂಪಾಯಿ ಸಾಗವಾನಿ ಕಟ್ಟಿಗೆಲ್ಲೇ ಮಾಡಿದಾರೆ ಸರ್ ಪೀಠೋಪಕರಣ ಎಲ್ಲ.
ಆಯಿತು, ಒಪ್ತೀವಿ. ಅದನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳೋಂಥ DC ಅವರು ನೋಡ್ಕೊಳ್ಳಿ. ಅವ್ರಿಗೇನೋ ಹೆಚ್ಚು ಕಡಿಮೆ ಅದು ನಮಗೆ ಕೇಳಿ, ಅವರು ಕೇಳಿ ನಮಗೆ.
20 ಸಲ ಬರ್ದಾರೆ ಪತ್ರ.
ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತಾರೆ.
ಸರ್, ಈಗ ಈ ಶಾಸಕರ ಭತ್ಯೆ ವಿಚಾರಕ್ಕೆ
ಆಗ್ಲಿಲ್ಲ ಅಂದ್ರೆ ಸರ್, ಮತ್ತೆ ಸುಣ್ಣ ಬಣ್ಣ ಯಾವಾಗ ಆಗೋದು ಅಂತದ?
ಸರ್, ಈಗ
ಆಯ್ತು, ನೀವು ಹೇಳಿದ್ರೆ ಕರೆಕ್ಟ್ ಐತೆ.
ನೀವ ಇದ್ದಾಗ.
ಅದನ್ನು ಈ ಸರಿ ಇಮಿಡಿಯೇಟ್ಲಿ ನಾವು ಅದನ್ನು ಒಂದು ಕನ್ಕ್ಲೂಷನ್ ಬರ್ತೀವಿ.
ಶಾಸಕರಿಗೆ ಊಟದ ಭತ್ಯೆಯನ್ನು ಕೊಡಲಾಗ್ತದೆ ಮತ್ತು ಇಲ್ಲಿಯೂ ಊಟದ ವ್ಯವಸ್ಥೆ ಇರ್ತದೆ. ಹಾಗಾಗಿ ಅವ್ರು ಎರಡರಲ್ಲಿ ಒಂದು ಕೊಡಿ ಅಂತೇಳಿ ಮಾಹಿತಿ ಹಕ್ಕು ಕಾರ್ಯಕರ್ತ ಭೀಮಪ್ಪ ಗಡಾದವರು ಒತ್ತಾಯ ಮಾಡಿದ್ದಾರೆ. ಏನ್ ಹೇಳ್ತೀರಿ ಸರ್?
ಪರಿಶೀಲನೆ ಮಾಡ್ತೇವೆ.
ವಿಚಾರ ಮಾಡ್ತಾವ.
ಅಂದ್ರೆ ಎರಡರಲ್ಲಿ ಒಂದು ತಗೊಳ್ಳಿ ಅಂತ, ಎರಡೂ ಕಡೆ ಹೋದ್ರೆ ಸೋರಿಕೆ ಆಗುತ್ತೆ, ದುಂದು ವೆಚ್ಚ ಆಗುತ್ತೆ.
ಯಪ್ಪ, ಏಟಾದಿತ್ತು ಬಿಡೋ ಮಗ. ಸೋರಿಕೆ ಇಟ್ಟಿಟ್ಟು ಹಾಕತ್ತಿ, ಏನು ಊಟ ಮಾಡಿದ್ರಲ್ಲ, ಏನು ಸೋರಿಕೆ ಆಕತಿ?
ಈಗ ರಾತ್ರಿ ಊಟಕ್ಕೆ ಅವರವರು ಮಾಡ್ಕೋತಾರು, ಬೆಳಗಿನ ಟಿಫಿನ್ ಅವರೇ ಮಾಡ್ಕೋತಾರು, ಮಧ್ಯಾಹ್ನ ಒಂದು ದಿವ್ಸ ಊಟಕ್ಕೆ ಬಂದ್ರೆ ಏನು ದೊಡ್ಡದು?
ಹಾಂ,
ಆಣಿ ಹೋಗು ಆಣಿಗೆ ಬಾಲಕ್ಕೆ ಎಂಟರ್ ಮಾಡಿದಪ್ಪ.
ಅಲ್ಲ, ಅದನ್ನ ಇದಕ್ಕೆ ಬಳಕೆ ಮಾಡ್ಬೋದು ಅಂತ.
ಅದೇ
ಅನುದಾನ ಇಲ್ಲ ಅಂತೇಳಿ ಕರೆಂಟ್ ಬಿಲ್ಗೂ
ಎಷ್ಟು
ಏನು
ಸಮಸ್ಯೆ ಆಗ್ತದೆ,
ಹಂಗೆ ಕೇಳಿದ್ರೆ
ಊಟ ತಿಂಡಿದೆಲ್ಲ ಏನು ದೊಡ್ಡ ವಿಚಾರ ಬಿಡಿ.
ವಿದ್ಯುತ್ ಬಿಲ್ ಕಟ್ಟೋದಕ್ಕೂ ಸಮಸ್ಯೆ ಆಗ್ತದೆ, ಅದನ್ನ ಇಲ್ಲಿ ಬಳಕೆ ಮಾಡ್ಬೋದು.
ಎಷ್ಟಾಗ್ತದೆ?
ಅನ್ನ ಹಾಕಬೇಕು ಎಲ್ಲರಿಗೂ.
ಆತು, ಭೀಮಪ್ಪ ಗಡದನ್ನು ಕನ್ಸಿಡರ್ ಮಾಡೋದು.
ಸರ್, ಲಾಸ್ಟ್ ಟೈಮ್ ಇದ್ರಲ್ಲಿ ಕಲಾಪದಲ್ಲಿ ಹೆಚ್ಚು ಭಾಗಿಯಾದವ್ರಿಗೆ ಅವಾರ್ಡ್ ಏನೇನೋ ಕೊಟ್ಟಿದ್ರಿ. ಈ ಬಾರಿ ಏನೋ ಆ ಥರ ಇಟ್ಟಿದ್ರ?
ಕಂಟಿನ್ಯೂ.
ಕಂಟಿನ್ಯೂ
ನೋಡೋದು ಮುಂದೆ ಏನೇನು ಬರ್ತೈತೆ, ಹೌಸ್ ನಡೆಯಬೇಕಾರೆ ಅವತ್ತಿನ ಸಿಚುವೇಶನ್ ಏನಿರ್ತೈತೆ ನೋಡೋಣ.
ಅದೇ ಲಾಸ್ಟ್ ಇಯರ್.
ಇಲ್ಲ, ಅದು ಕಂಟಿನ್ಯೂ ಕಂಟಿನ್ಯೂ.
Yes sir,
ಬೇರೆ?
okay.
Thank you.
ವ್ಯವಸ್ಥೆ ಇದೆ sir. You can invite them.